Hello everyone, welcome back to Sahana Kishore vlog. ಇವತ್ತು ಪ್ರಾಡಕ್ಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ನಮ್ಮ ಹತ್ರ ಏನೇನು ಪ್ರಾಡಕ್ಟ್ ಸಿಗುತ್ತೆ ಅಂತ ಆಲ್ರೆಡಿ ಎಲ್ಲರಿಗೂ ಕೂಡ ಗೊತ್ತಿದೆ. ಬಟ್ ಕೆಲವೊಬ್ರು ಏನಕ್ಕೆ ವೀಡಿಯೋಸೇ ಮಾಡ್ತಾಯಿಲ್ಲ ಅಕ್ಕ, ವೀಡಿಯೋಸ್ ಏನಕ್ಕೆ ಅಪ್ಲೋಡ್ ಮಾಡ್ತಾಯಿಲ್ಲ, ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀರಾ ಅಂತ ಕೇಳ್ತಾಯಿದ್ರು. ಅಂತಂದರೆ ಇವಾಗ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದೀನಿ, ಅದಕ್ಕೇ ವೀಡಿಯೋಸ್ನ ಮಾಡೋಕ್ಕಾಗ್ತಾಯಿಲ್ಲ. ಇಲ್ಲಿ ನೀವೇ ನೋಡ್ತಾ ಇರ್ಬೋದು, ಈ ಕಡೆ ಶಾಂಪು ಕೂಡ ಇವಾಗ ಈ ಥರ ಒಂದು ಬಾಟಲಲ್ಲಿ ಕೊಡ್ತಾಯಿದ್ದೀವಿ. ಈ ಕಡೆ ಕ್ರೀಮ್ನು ಮಾಡ್ತಾ ಇರಬೇಕು, ಅದನ್ನು ಟೆಸ್ಟು ಕೊಡಬೇಕು, ಪ್ಯಾಕಿಂಗ್ ಮಾಡಬೇಕು, ಸೋಪ್ನು ಕೂಡ ಖಾಲಿ ಆದಂಗೆ ಮಾಡ್ಕೋತಿರಬೇಕು. ಎಲ್ಲ ಪ್ರಾಡಕ್ಟು ಎಲ್ಲರಿಗೂ ಕೂಡ ಅಡ್ಜಸ್ಟ್ ಆಗಿರೋದ್ರಿಂದ ಡೈಲಿ ಅಂತೂ ವರ್ಕ್ ಅಂತೂ ಇದ್ದೇ ಇರುತ್ತೆ. ಅಂದರೆ ಕೆಲಸ ಮಾಡ್ತಾನೆ ಇರಬೇಕು. ಈ ಥರ ಅಡ್ರೆಸ್ ಬರೆಯೋದಿರುತ್ತೆ, ಪ್ಯಾಕಿಂಗ್ ಮಾಡೋದಿರುತ್ತೆ. ಅದರಿಂದ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಹಾಗೆಯೇ ಇನ್ಸ್ಟಾಗ್ರಾಮಲ್ಲಿ ಸೀರೆ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಂದರೆ ಸೀರೆನೂ ಕೂಡ ಸೇಲ್ ಮಾಡ್ತಾಯಿದ್ದೀನಿ. ನೋಡಿಲ್ಲ ಅಂತ ಅನ್ನೋರು ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ, Sahana kishore vlogs ಅಂತಲೇ ಬರುತ್ತೆ. ಸೀರೆಗಳು ಬೇಕು ಅಂತಂದರೆ ಈಗ ವರಮಹಾಲಕ್ಷ್ಮಿಗೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಬೇಕು ಅಂತ ಅನ್ನೋರು ಬುಕ್ ಮಾಡಿಕೊಂಡ್ರೆ ಯಾವ ರೀತಿ ಪ್ರಾಡಕ್ಟ್ನ ನೀವು ಬುಕ್ ಮಾಡಿ ತಗೋತಿದ್ದೀರೋ ಅದೇ ಥರನೇ ಸೀರೆ, ಡ್ರೆಸ್ ಎಲ್ಲ ಕೂಡ ಅವೈಲೇಬಲ್ ಇರುತ್ತೆ. ಇನ್ಸ್ಟಾಗ್ರಾಮಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಯೂಟ್ಯೂಬ್ ಶಾರ್ಟ್ಸಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂತ ಅನ್ನೋರು ಒಂದ್ಸಲಿ ಚೆಕ್ ಮಾಡಿ ನೋಡಿ. ಹಾಗೆಯೇ ಪ್ರಾಡಕ್ಟು ನೋಡಿ, ಈ ರೀತಿ ಡೈಲಿ ಕೆಲಸ ಇದ್ದೇ ಇರುತ್ತೆ. ಶಾಂಪು ಅಂತೂ ತುಂಬ ಚೆನ್ನಾಗಿ ಎಲ್ಲರಿಗೂ ವರ್ಕ್ ಆಗಿದೆ. ಇವಾಗ ಈ ಥರ ಒಂದು ಬಾಟಲಲ್ಲಿ ಕೊಡ್ತಾಯಿದ್ದೀವಿ. ಅಂದರೆ ನಾನು ಯಾವಾಗಲೂ ಅಷ್ಟೇ ಸ್ಟಾರ್ಟ್ ಮಾಡಿದಾಗ ಎಲ್ಲ ಒಂದು ಸ್ವಲ್ಪ ಕಮ್ಮಿ ಇದ್ರಲ್ಲಿ ಕೊಡ್ತಾಯಿದ್ದೆ. ಬಟ್ ಇವಾಗೆಲ್ಲ ಅವರನ್ನೇ ಜಾಸ್ತಿ ಕ್ವಾಂಟಿಟಿ ಮಾಡಿಕೊಡಿ ಅಂತೇಳಿ ಪ್ರತಿಯೊಂದು ಐಟಮ್ ಕೂಡ ಜಾಸ್ತಿ ಕ್ವಾಂಟಿಟಿಲಿ ಮಾಡಿಕೊಡ್ತಾಯಿದ್ದೀನಿ. ಹಾಗೆಯೇ ಇವಾಗ ಹೊಸದಾಗಿ ಒಂದು ನೀಮ್ ಸೋಪ್ ಕೂಡ ನಾನು ಮಾಡಿಕೊಟ್ಟಿದ್ದೀನಿ. ಪಿಂಪಲ್ಸ್ ಇದ್ದವ್ರಿಗೆ ಅಂತೇಳಿ ಹೊಸದಾಗಿ ಒಂದು ನೀಮ್ ಸೋಪ್ ಅಂತೇಳಿ ಮಾಡಿದ್ದೀವಿ. ಇವಾಗ ಬೇರೆ ಥರ ಅದರಲ್ಲಿ ಪದಾರ್ಥಗಳನ್ನ ಯೂಸ್ ಮಾಡಿ. ಹಾಗೆಯೇ ಹೇರ್ ಆಯಿಲು, ಹಾಗೆಯೇ night cream, day cream, tan remover cream, ಹಾಗೆಯೇ ಸ್ಕ್ರಬ್ಬು ಮತ್ತು face pack, face wash, lip balm, ಈ ಥರ ಎಲ್ಲ ಥರ ಪ್ರಾಡಕ್ಟ್ ಕೂಡ ನಮ್ಮ ಹತ್ರ ಸಿಗುತ್ತೆ. ಎಲ್ಲದೂ ಕೂಡ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿದೆ. ಇವಾಗ ಹೊಸ್ದಾಗಿ ಚಾನಲ್ ನೋಡ್ತಾಯಿದ್ರೆ ಅವ್ರಿಗೆಲ್ಲರಿಗೂ ಕೂಡ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ. ಆದಷ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇನೇ ಅದು ನಿಮ್ ಸೋಪು ಚಿಕ್ಕದಾಗಿ ಮಾಡಿದ್ದೀವಿ. ಹಾಗೆಯೇ ಇದು ವೈಟನಿಂಗ್ ಸೋಪು. ನಿಮ್ ಸೋಪ್ನ ಸ್ವಲ್ಪ ಸ್ಪೆಷಲಾಗಿ ಮಾಡಿದ್ದೀವಿ. ಇವು ನಿಮ್ಗೆ ಯಾವುದೇ ರೀತಿಯಾದ ಪಿಂಪಲ್ಸ್ ಅಥವಾ ಮುಖದಲ್ಲಿ ಯಾವುದೇ ಇನ್ಫೆಕ್ಷನಿಂದ ನೀವೇನಾದ್ರು ತೊಂದರೆ ಅನುಭವಿಸ್ತಿದ್ರೆ ಆದಷ್ಟು ಕಾಂಟ್ಯಾಕ್ಟ್ ಮಾಡಿ. ಈ ಸೋಪಿಂದ ನಿಮ್ಗೆ ಆಲ್ಮೋಸ್ಟ್ ಸಾಲ್ವ್ ಆಗುತ್ತೆ. ಪಿಂಪಲ್ಸ್ ಇರೋರಂತೂ ಆರಾಮಾಗಿ ಯೂಸ್ ಮಾಡ್ಬೋದು. ಹಾಗೆಯೇ ಶಾಂಪೂನು ಕೂಡ ಅಷ್ಟೇ ಕ್ವಾಂಟಿಟಿ ಜಾಸ್ತಿ ಮಾಡಿದ್ದೀವಿ. ಆವಾಗ ಬರೀ ಒನ್ ಫಿಫ್ಟಿ ಎಮ್ ಎಲ್ ಕೊಡ್ತಾಯಿದ್ವಿ, ಇವಾಗ ತ್ರೀ ಹಂಡ್ರೆಡ್ ಎಮ್ ಎಲ್ ಕೊಡ್ತಾಯಿದ್ದೀನಿ. ಹಾಗೆಯೇ ಫೇಸ್ ವಾಶು ಫೇಸ್ ವಾಶ್ ಕೂಡ ಅವೈಲೇಬಲ್ ಇದೆ. ಫೇಸ್ ವಾಶು ಅಷ್ಟೇ ತುಂಬ ಚೆನ್ನಾಗಿದೆ. ನೀವು ಬೇಕು ಅಂತ ಅನ್ನೋರು ಬುಕ್ ಮಾಡಿ ತೊಗೊಳ್ಳಿ. ಅಥವಾ ಸೋಪೇ ಯೂಸ್ ಮಾಡ್ತೀವಿ ಅಂತ ಅನ್ನೋರಿಗೆ ವೈಟ್ನಿಂಗ್ ಸೋಪ್ ಕೂಡ ಅವೈಲೇಬಲ್ ಇದೆ. ಹಾಗೆಯೇ ಟ್ಯಾನ್ ರಿಮೂವರ್ ಕ್ರೀಮ್ ಇದೆ, ವೈಟ್ನಿಂಗ್ ಕ್ರೀಮ್ ಇದೆ, night cream, day cream, lip balm, ಹಾಗೆಯೇ ವೆಯ್ಟ್ ಲಾಸ್ ಪೌಡರು.
ಹಾಗೆಯೇ ಬೇಬಿ ಆಯಿಲು, ಬೇಬಿ soap ಕೂಡ ರೆಡಿಯಾಗಿದೆ. ಬೇಬಿ ಸೋಪು, ಬೇಬಿ ಆಯಿಲು, ಹಾಗೆಯೇ weight loss powder. Weight loss ಪೌಡರಲ್ಲೇ ಮೂರು ಥರ ಪೌಡರ್ ಇದೆ. ಬೇಕು ಅಂತ ಅನ್ನೋರು ಬುಕ್ಕಿಂಗ್ ಮಾಡಿ ತೊಗೊಳ್ಳಿ. ಆಲ್ರೆಡಿ ತುಂಬ ಜನ ಬುಕ್ಕಿಂಗ್ ಮಾಡಿ ತೊಗೋತಿದ್ದಾರೆ. ಅದು ಅಲ್ಲದೆ ಮೇಯ್ನಾಗಿ ಬಿಸ್ನೆಸ್ ಚೆನ್ನಾಗಿರಬೇಕು, ನಮ್ಮ ಪ್ರಾಡಕ್ಟ್ ಚೆನ್ನಾಗಿದೆ ಅಂತ ಗೊತ್ತಾಗೋದು ಯಾವಾಗ ಅಂತೇಳಿದ್ರೆ ಯೂಸ್ ಮಾಡಿರೋರು ಮತ್ತೆ ಇನ್ನೊಂದು ಸಲ ತೊಗೋಬೇಕು, ಆವಾಗ ತಾನೇ ಅದು ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತೆ. ನಮ್ಮ ಕಸ್ಟಮರ್ಸು ಯೂಸ್ ಮಾಡಿರೋರಂತೂ ರಿಪೀಟೆಡ್ ತೊಗೋತಾನೆ ಇದ್ದಾರೆ. ಡೈಲಿ ಹೊಸ್ದಾಗಿ ಹೊಸ ಕಸ್ಟಮರ್ಸು ಕೂಡ ಉಟ್ಕೋತಿದ್ದಾರೆ. ಆಲ್ರೆಡಿ ತುಂಬ ಪ್ಯಾಕಿಂಗ್ ಕೂಡ ಮಾಡ್ತಾಯಿದ್ದೀನಿ, ಹಾಗೆ ಅಡ್ರೆಸ್ ಕೂಡ ಬರ್ದು ಬರ್ದು ಇಡ್ತಾಯಿದ್ದೀನಿ. ಈ ಕಡೆ ಪ್ಯಾಕಿಂಗು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೋಪ್ ಮಾಡೋದನ್ನು ವೀಡಿಯೋ ಮಾಡ್ತಾಯಿದ್ದೆ ಸ್ವಲ್ಪ, ಅದಕ್ಕೇ ಹಾಗೆ ವೀಡಿಯೋ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ಹೊಸ್ದಾಗಿ ಒಂದು ವೈಟನಿಂಗ್ ಸೋಪ್ನ ಮಾಡಿದ್ದೀವಿ. ಬೇಕು ಅಂತ ಅನ್ನೋರು ಬುಕ್ಕಿಂಗ್ ಮಾಡಿ ತೊಗೊಳ್ಳಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ನಿಮ್ಮ ಸ್ಕಿನ್ನು ಚೆನ್ನಾಗಿ ಆಗುತ್ತೆ. ನಿಮಗೆ ಅಡ್ಜಸ್ಟ್ ಆಗೋವರೆಗೂ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಆಯಿತು ಅಂದರೂ ಕೂಡ ನಾವೇ ಸೊಲ್ಯೂಷನ್ ಕೊಡ್ತೀವಿ. ಯಾರು ಏನೂ ಹೆದ್ರುಕೊಳ್ಳೋಂಗಿಲ್ಲ, ಎಲ್ಲನೂ ಕೂಡ ಲ್ಯಾಬಲ್ಲಿ ಟೆಸ್ಟ್ ಮಾಡಿಸಿರ್ತೀವಿ. ಪಿ ಎಚ್ ಲೆವೆಲು ಪ್ರತಿಯೊಂದು ಚೆಕ್ ಮಾಡ್ಕೊಂಡೇ ನಾವು ಸೇಲ್ಗೆ ಅಂತ ಕೊಡೋದು. ಈ ರೀತಿ ಸೋಪ್ ಕೂಡ ಮನೇಲೇ ಮಾಡ್ತಾಯಿದ್ದೀವಿ. ಅವರಮ್ ಸೋಪ್ ಅಂತೂ ತುಂಬಾ ಚೆನ್ನಾಗಿ ಎಲ್ಲರಿಗೂ ಅಡ್ಜಸ್ಟ್ ಆಗಿದೆ. ಅದು ಅಲ್ಲದೆ ಎಲ್ಲ ಪ್ರಾಡಕ್ಟು ಕೂಡ ಎಲ್ಲರೂ ತೊಗೋತಿದ್ದಾರೆ. ಅಂದರೆ ಯಾವುದಾದ್ರೂ ಒಂದನ್ನ ಅಂತ ಅಂದ್ಬಿಟ್ಟು ಯಾರೂ ಕೇಳ್ತಾ ಇಲ್ಲ, ಎಲ್ಲ ಪ್ರಾಡಕ್ಟು ತೊಗೋತಿದ್ದಾರೆ. ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದೀರಾ ಅಂತ ಅನ್ನೋರು ಬೇಕು ಅಂತಂದರೆ ಪ್ರಾಡಕ್ಟ್ನ ಬುಕ್ ಮಾಡಿ ತೊಗೊಳ್ಳಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅನ್ನೋರು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಈ ರೀತಿ ಸೋಪು ಕೂಡ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಹಾಗೆಯೇ hair oil, shampoo, hair dye, hair dye ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಅಂತಂದರೆ ಅದು ಯಾವುದೇ ರೀತಿಯಾದ ನಾವು ಕಲರಿಂಗ್ ಆಗಲಿ ಅಥವಾ ಬೇರೆ ಯಾವುದೇ ಕೆಮಿಕಲ್ನ ಯೂಸ್ ಮಾಡಿಲ್ಲ, ಎಲ್ಲ ಹರ್ಬಲ್ ಐಟಮ್ನ ಯೂಸ್ ಮಾಡಿ ಹೇರ್ ಡೈನು ಕೂಡ ಮಾಡಿರೋದು. ಅದು ಬೇಕು ಅಂತ ಅನ್ನೋರು ಬುಕ್ಕಿಂಗ್ ಮಾಡಿ ತೊಗೋಬೋದು. ಹಾಗೆಯೇ ಕ್ರೀಮ್ನು ಕೂಡ, ಕ್ರೀಮ್ ಅಂತೂ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಸೆಟ್ ಆಗಿಬಿಟ್ಟಿದೆ. ಕ್ಯಾರೆಟ್ ಕ್ರೀಮ್ ಅಂತೂ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಇವಾಗ ಹೊಸದಾಗಿ ನೈಟ್ ಕ್ರೀಮು ಮತ್ತು ಡೇ ಕ್ರೀಮ್ ಅಂತ ಮಾಡಿದ್ದೀವಿ, ವೈಟ್ನಿಂಗ್ ಕ್ರೀಮು, ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಅವಕಾಡೋ ಕ್ರೀಮ್ ಅಂತೇಳಿ ಅದಕ್ಕೆ ಹೆಸರಿಟ್ಟಿದ್ದೀವಿ. ನಿಮ್ಮದೇನಾದ್ರು ಆಯಿಲಿ ಸ್ಕಿನ್ ಆಗಿದ್ರೆ ಆಯಿಲಿ ಸ್ಕಿನ್ಗೆ ಬೇರೆ ಥರ ಕ್ರೀಮ್ ಕೊಡ್ತೀವಿ, ಡ್ರೈ ಸ್ಕಿನ್ ಆಗಿದ್ದರೆ ಡ್ರೈ ಸ್ಕಿನ್ಗೆ ಬೇರೆ ಥರ ಕ್ರೀಮು. ಆಲ್ ಟೈಪ್ಸು ಅಂತಂದರೆ ಎಲ್ಲ ಅರ್ಧ ಆಯಿಲಿ ಅರ್ಧ ಡ್ರೈ ಇರುತ್ತೆ ಕೆಲವೊಬ್ಬರಿಗೆ, ಅವ್ರಿಗೆ ಬೇರೆ ಥರ ಕ್ರೀಮ್ ಸಿಗುತ್ತೆ. ನೀವು ತೊಗೋವಾಗಲೇ ಒಂದು ಸ್ವಲ್ಪ ಕೇಳಿಬಿಟ್ಟು ತೊಗೋಬೇಕಾಗತ್ತೆ ಅಷ್ಟೇ. ಬೇಕು ಅಂತ ಏನಾದ್ರು ಬುಕ್ಕಿಂಗ್ ಮಾಡಿ ತೊಗೊಳ್ಳಿ. ಹಾಗೆಯೇ ನೀವು ಅದ್ರ ಜೊತೆಗೆ ನೀಮ್ ಸೋಪ್ ಏನಾದ್ರು ತೊಗೊಂಡ್ರೆ ನಿಮ್ಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಅಂತ ಏನೂ ಅನಿಸೋದಿಲ್ಲ. ಏಕೆಂದರೆ ಯಾವುದೇ ಒಂದು ರ್ಯಾಷಸ್ ಆಗಿರ್ಬೋದು ಅಥವಾ ಪಿಂಪಲ್ಸ್ ಆಗಿರ್ಬೋದು ಏನೂ ಕೂಡ ಆಗೋದಿಲ್ಲ. ಏನಕ್ಕೆ ನಾವು ನೀಮ್ ಸೋಪಲ್ಲಿ ನೀಮ್ ಎಲೆನ ಒಣಗಿಸಿ ಅದನ್ನು ಪುಡಿ ಮಾಡಿ ಹಾಕಿದ್ದೀವಿ. ಹಾಗೆಯೇ ಪಪಾಯ ಎಲೆನೂ ಕೂಡ ಹಾಕಿದ್ದೀವಿ. ಆಮೇಲೆ ಎಲ್ಲ ಥರ ಆಯಿಲು ಅಂತಂದರೆ ಪಪಾಯ ಆಯಿಲು ಮತ್ತು ಆರೆಂಜ್ ಆಯಿಲು, ಕ್ಯಾರೆಟ್ ಆಯಿಲು ಮತ್ತು ಸ್ಯಾಫ್ರಾನು ಇದೆಲ್ಲನೂ ಕೂಡ ಯೂಸ್ ಮಾಡಿದ್ದೀವಿ. ಫೇಸು ತುಂಬ ಚೆನ್ನಾಗಿ ಆಗ್ತಾ ಬರುತ್ತೆ. ಪಿಂಪಲ್ಸ್ ಕೂಡ, ಪಿಂಪಲ್ಸ್ ಪ್ರಾಬ್ಲಮ್ ಇದೆ ಅಂತ ಅನ್ನೋರಿಗಂತೂ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಬೇಕು ಅಂತ ಅನ್ನೋರು ಇವಾಗ ಹೊಸ್ದಾಗಿ ಮಾಡಿದ್ದೀವಿ. ಚಿಕ್ಕದಾಗಿ ಒಂದು ಸ್ವಲ್ಪ ಗ್ರೀನ್ ಕಲರಾಗಿ ಬರೋ ಥರ ಮಾಡಿದ್ದೀವಿ. ಇದು ನಾವು ಇವಾಗ ಮಾಡ್ತಿರೋದು ವೈಟನಿಂಗ್ ಸೋಪ್. ಇದು ಇದನ್ನು ವೈಟನಿಂಗ್ ಸೋಪಾಗಿ ಆರೆಂಜ್ ಕಲರಲ್ಲಿ ಮಾಡಿದ್ದೀವಿ. ಇದರಲ್ಲೂ ಕೂಡ ಅಷ್ಟು ಅಷ್ಟೇ ಮೊಸರು ದಾಲು ಮತ್ತು ಅಕ್ಕಿ ಹಾಗೆಯೇ ಅವರಂ ಹೂವು ಎಲ್ಲನೂ ಕೂಡ ಯೂಸ್ ಮಾಡಿದ್ದೀವಿ. ಬಟ್ ಇದು ವೈಟನಿಂಗ್ ಸೋಪ್ ಅಂಥೇಳಿ ಮಾಡಿದ್ದೀವಿ. ಹಾಗೆಯೇ ಅವರಂ ಸೋಪ್ ಕೂಡ ಮಾಮೂಲಿ ಅವರಂ ಸೋಪ್ ಎಲ್ಲರಿಗೂ ಕೂಡ ಗೊತ್ತಿದೆ. ಇದು ವೈಟನಿಂಗ್ ಸೋಪು. ಹಾಗೆಯೇ ಇನ್ನೊಂದು ನೀಮ್ ಸೋಪು. ನೀಮ್ ಸೋಪು ಅಷ್ಟೇ ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಪಿಂಪಲ್ಸ್ ಇದ್ದವರಂತೂ ನೀವು ಆರಾಮಾಗಿ ನೀಮ್ ಸೋಪನ್ನ ಯೂಸ್ ಮಾಡ್ಬೋದು. ಚೆನ್ನಾಗಿ ನೊರೆನೂ ಕೂಡ ಬರುತ್ತೆ, ಸ್ಮೆಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಬೇಕು ಅಂತ ಅನ್ನೋರು ಬೇಗ ಬೇಗನೆ ಬುಕ್ ಮಾಡ್ಕೊಳ್ಳಿ. ಏಕೆಂದರೆ ಕ್ರೀಮ್ನ ಒಂದೊಂದ್ಸಲ ಏನಾಗ್ಬಿಡುತ್ತೆ, ಕೊಡೋದನ್ನ ಲೇಟ್ ಆಗಿ ಆಗುತ್ತೆ. ಏನಕ್ಕೆ ರೀಸನ್ ಅಂತ ಹೇಳಿದ್ರೆ, ನಾವು ಕ್ರೀಮ್ ಮಾಡಿದ ತಕ್ಷಣವೇ ಪ್ಯಾಕಿಂಗ್ ಮಾಡೋಕ್ಕಾಗೋದಿಲ್ಲ. ಅದನ್ನು ನಾವು ಟೆಸ್ಟ್ ಕೊಟ್ಟು ಅಲ್ಲಿ ಓಕೆ ಆದಮೇಲೆ ನಾವು ಅದನ್ನು ಪ್ಯಾಕಿಂಗ್ ಮಾಡೋಕೆ ಕೊಡಬೇಕು. ಅದಕ್ಕೋಸ್ಕರನೇ ಲೇಟ್ ಆಗುತ್ತೆ ಅಷ್ಟೇ. ಅದರಿಂದ ನೀವು ಬೇಗನೆ ಬುಕ್ ಮಾಡಿಕೊಂಡ್ರೆ ಸ್ಟಾಕ್ ಇರುತ್ತೆ, ಬೇಗನೆ ಹಾಕ್ಕೊಡ್ತೀವಿ. ಹಾಗೆ ಒಬ್ಬೊಬ್ಬರನ್ನೇ ನೋಡಿ ಈ ಥರ ಬುಕ್ಕಿಂಗ್ ಮಾಡ್ಕೋತಾ ಇದ್ದಾರೆ ನಮಗೆ ಎಲ್ಲ ಥರ ಪ್ರಾಡಕ್ಟ್ನು ಕೂಡ. ತುಂಬ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ಇದೇ ಥರನೇ ಸಪೋರ್ಟ್ ಮಾಡಿ. ಆದಷ್ಟು ನಿಮ್ಮ ಈ ಒಂದು ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಯಾಕೆಂದರೆ ಅವ್ರಿಗೇನಾದ್ರು ಪ್ರಾಬ್ಲಮ್ ಇದ್ದರೆ ಅವ್ರಿಗೂ ಕೂಡ ಗೊತ್ತಾಗುತ್ತೆ ಅಂತ ಅಷ್ಟೇ. ತುಂಬ ಚೆನ್ನಾಗಿ ಸಪೋರ್ಟ್ ಕೂಡ ಮಾಡ್ತಾಯಿದ್ದೀರಾ. ಆಮೇಲೆ ನೀವುಗಳೇ ಆಲ್ಮೋಸ್ಟ್ ಎಲ್ಲರಿಗೂ ಶೇರ್ ಮಾಡಿದ್ದೀರಾ. ಏಕೆಂದರೆ ಕೆಲವರು ಕಸ್ಟಮರ್ಸು ನಿಮ್ಮದು ವೀಡಿಯೋಸ್ನ ನನ್ನ ಫ್ರೆಂಡ್ ಶೇರ್ ಮಾಡಿದರು, ಅದರಿಂದ ನಾನು ನಿಮಗೆ ಕಾಲ್ ಮಾಡಿದೆ ಅಂತಲೇ ಹೇಳ್ತಾರೆ. ಈ ರೀತಿಯೇ ಸಪೋರ್ಟ್ ಮಾಡಿ, thank you. ಈ ರೀತಿ ಎಲ್ಲ ಪ್ರಾಡಕ್ಟ್ನು ಕೂಡ ಒಬ್ಬೊಬ್ಬರೇ ಬುಕ್ ಮಾಡ್ಕೋತಾರೆ. ಶಾಂಪು ಅಂತೂ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದೆ. ಎರಡೆರಡು ಬಾಟಲ್ ಶಾಂಪು, ಹಾಗೆಯೇ ಆಯಿಲು, ನೀಮ್ ಸೋಪು ಇವಾಗ ಮಾಡಿರೋದು ನೋಡಿ. ಇವಾಗ ಆಲ್ರೆಡಿ ಅವ್ರಿಗೆ ಹೇಳಿದ ತಕ್ಷಣವೇ ಬುಕ್ಕಿಂಗ್ ಮಾಡ್ಕೊಂಡಿದ್ರು, ಅದಕ್ಕೆ ಅದನ್ನು ಕೂಡ ಪ್ಯಾಕಿಂಗ್ ಮಾಡ್ತಿದ್ದೀನಿ. ಬೇಕು ಅಂತನ್ನೋರು ಬೇಗ ಬೇಗನೆ ಬುಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಪ್ರೀ ಬುಕ್ಕಿಂಗ್ ಮಾಡಿಕೊಂಡ್ರೆ ನೀವು ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ ಅಷ್ಟೇ. ಮಾಡಿಬಿಟ್ಟು ತಕ್ಷಣವೇ ಹಾಕ್ಕೊಡ್ತೀವಿ. ಡೈಲಿ ಇದೇ ವರ್ಕ್ ಇರುತ್ತೆ, ಅದರಿಂದನೇ ಒಂದು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿರ್ತೀನಿ. ಇದ್ರ ಜೊತೆಗೆ ಸ್ಯಾರಿ, ಡ್ರೆಸ್ಸು ಮತ್ತು ಲೆಗ್ಗಿನ್ಸು, ಟಾಪ್ಸು, ಹಾಗೆಯೇ ಮಕ್ಕಳದು ಕೂಡ ಬಟ್ಟೆನ ಇವಾಗ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ಬೇಕು ಅಂತ ಅನ್ನೋರು ಅದನ್ನು ಕೂಡ ಬುಕ್ಕಿಂಗ್ ಮಾಡ್ಕೋಬೋದು. ಆದಷ್ಟು ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ. ಇನ್ಸ್ಟಾಗ್ರಾಮಲ್ಲೂ ಕೂಡ ಡ್ರೆಸ್ಸು, ಸೀರೆಗಳನ್ನ ಅಪ್ಡೇಟ್ ಮಾಡ್ತಾಯಿರ್ತೀನಿ. ಈ ರೀತಿ ಪ್ಯಾಕಿಂಗ್ ಮಾಡಿ ಇಷ್ಟು ಇಷ್ಟನ್ನು ನಾನು ತೊಗೊಂಡೋಗಿ ಇವಾಗ ಪೋಸ್ಟ್ ಆಫೀಸ್ಗೂ ಕೂಡ ಹಾಕಬೇಕು. ಇಷ್ಟು ಕೆಲಸ ಇರುತ್ತೆ, ಅದರಿಂದನೇ ನನಗೆ ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ಆದಷ್ಟು ಫ್ರೀ ಮಾಡ್ಕೊಂಡು ವೀಡಿಯೋಸ್ ಮಾಡ್ತಾಯಿದ್ದೀನಿ. ರಿವ್ಯೂ ಕೂಡ ಇದೆ ನೋಡಿ.
Hi sister, good morning sister. ನಿಮ್ಮ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ ಸಿಸ್ಟರ್. ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡಿ ನನ್ನ ಸ್ಕಿನ್ ಹೆಂಗಿತ್ತು ಗೊತ್ತಾ ಸಿಸ್ಟರ್? ಫಸ್ಟು ತುಂಬ ಕೆಟ್ಟೋಗಿತ್ತು, ಅಂದರೆ ತುಂಬ ಅಧ್ವಾನ ಆಗಿಬಿಟ್ಟಿತ್ತು ಸಿಸ್ಟರ್ ನನ್ನ ಸ್ಕಿನ್ ಎಲ್ಲನೂ. ಏನು ಮಾಡೋದು ಅಂದ್ಕೊಂಡಿದ್ದೆ. ಬ್ಯೂಟಿ ಪಾರ್ಲರ್ಗೆಲ್ಲ ಹೋಗಿದ್ದೀನಿ, ಬಟ್ ಅವರೆಲ್ಲನೂ ಇನ್ನೂ ಅಧ್ವಾನ ಮಾಡಾಕಿದ್ರು. ಬಟ್ ಈ ಫೇಶಿಯಲ್ಗಳು ಇದೆಲ್ಲ ಸುಮ್ಮನೆ ವೇಸ್ಟು ಸಿಸ್ಟರ್, ದುಡ್ಡು ವೇಸ್ಟು ಅಷ್ಟೇ. ಬಟ್ ನಿಮ್ಮ ಪ್ರಾಡಕ್ಟು ತುಂಬ ಚೆನ್ನಾಗಿದೆ ಸಿಸ್ಟರ್. ಯಾವ ಡಾಕ್ಟ್ರು ಕೂಡ ಇಷ್ಟು ಬೇಗ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ, ಬಟ್ ಅವರು ಪ್ರಾಡಕ್ಟೂ ಅಷ್ಟೇ ಅಷ್ಟು ಬೇಗ ವರ್ಕಾಗಲ್ಲ. ಬಟ್ ನಿಮ್ಮದು ಟೆನ್ ಡೇಸ್ಗೇನೇನೇ ರಿಸಲ್ಟ್ ಬರುತ್ತೆ ಸಿಸ್ಟರ್. ತುಂಬ ಚೆನ್ನಾಗಿದೆ sister. Thank you, thank you so much sister. ನಿಮ್ಗೆ ಎಷ್ಟು thanks ಹೇಳಿದ್ರೂ ಸಾಲಲ್ಲ ಸಿಸ್ಟರ್. ನಿಜ ತುಂಬ ಚೆನ್ನಾಗಿದೆ. ಬಟ್ ಅದು ಯೂಸ್ ಮಾಡೋರ್ಗೆ ಮಾತ್ರನೇ ಗೊತ್ತು ಅದ್ರ ಬೆನಿಫಿಟ್ ಏನು ಅಂತ. Thank you sister. ನೀವು ಹೀಗೆ ಯಾವಾಗ್ಲೂ ಒಳ್ಳೊಳ್ಳೆ ವಿಡಿಯೋಸ್ ಹಾಕ್ತಾಯಿರಿ. ದೇವ್ರು ಒಳ್ಳೇದು ಮಾಡಲಿ ಸಿಸ್ಟರ್. ನಿಮ್ಮ ಫ್ಯಾಮಿಲಿಗೆಲ್ಲನೂ ಗಾಡ್ ಬ್ಲೆಸ್ you sister.
ಮೇಡಮ್, ಕ್ರೀಮ್ ಇದು ಓಕೆ ಮೇಡಮ್. ಪಿಂಪಲ್ ಇದ್ದದ್ದೆಲ್ಲ ಹೋಗಿದೆ, ಈಗೆಲ್ಲ ಕ್ಲಿಯರ್ ಆಗ್ತೈತೆ ಮೇಡಮ್. ನಾನು ಇನ್ನೊಂದು ಟೂ ಡೇಸ್ ಯೂಸ್ ಮಾಡ್ಬಿಟ್ಟು ಹೇಳೋಣ ಅಂತಿದ್ದೆ. ಪಿಂಪಲ್ ಮಾತ್ರ ಹೋಗ್ತಿದೆ ಮೇಡಮ್. ಯಾವುದು ಸೈಡ್ ಎಫೆಕ್ಟ್ ಏನೂ ಅನಿಸ್ಲಿಲ್ಲ.
ಈ ರೀತಿ ಒಂದು ರಿವ್ಯೂನ ಕೊಟ್ಟಿದ್ದಾರೆ ನೋಡಿ. ಆಲ್ಮೋಸ್ಟ್ ಸುಮಾರು ವೀಡಿಯೋಸ್ಗಳಲ್ಲಿ ನಾನು ರಿವ್ಯೂನ ಶೇರ್ ಮಾಡಿದ್ದೀನಿ, ಇನ್ಸ್ಟಾಗ್ರಾಮಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಯೂಟ್ಯೂಬಲ್ಲೂ ಕೂಡ ಇದೆ. ಇವಾಗ ರೀಸೆಂಟಾಗಿ ಕೊಟ್ಟಿರೋಂಥ ರಿವ್ಯೂ ಇದು, ನೋಡ್ಬಿಟ್ಟೇ ತಗೊಳ್ಳಿ, ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಅಕಸ್ಮಾತ್ ನಿಮಗೆ ಸೈಡ್ ಎಫೆಕ್ಟು ಏನೇ ಒಂದು ಆಯಿತು ಅಂದರೂ ಕೂಡ ನಾವೇ ಅದಕ್ಕೆ ಸೊಲ್ಯೂಷನ್ನ ಕೊಡ್ತೀವಿ, ಯಾವುದೇ ರೀತಿಯಾದ ಭಯ ಇಲ್ಲ. ಬೇಕು ಅಂತ ಅನ್ನೋರು ಬುಕ್ ಮಾಡಿ ತಗೊಳ್ಳಿ. ಹಾಗೆ ಯಾವುದೇ ರೀತಿಯ ನಿಮ್ಮ ಸ್ಕಿನ್ ಪ್ರಾಬ್ಲಮ್ ಇರ್ಬೋದು ಅಥವಾ ಏರ್ ಫಾಲ್ ಆಗ್ತಿದ್ರು ಕೂಡ ಆರಾಮಾಗಿ ಆಯಿಲು ಶಾಂಪನ್ನ ಯೂಸ್ ಮಾಡ್ಬೋದು. ಈ ರೀತಿ ಒಂದು ರಿವ್ಯೂನ ನಮ್ಮ ಕಸ್ಟಮರ್ಸ್ ಕೊಟ್ಟಿದ್ದಾರೆ. ಒಬ್ರಿಗಂತೂ ತುಂಬ ಚೆನ್ನಾಗಿ ವರ್ಕ್ ಆಗಿರೋದ್ರಿಂದ ಅವ್ರ ಫೋಟೋನೇ ಶೇರ್ ಮಾಡಿದ್ದಾರೆ, ಅದನ್ನು ಕೂಡ ಇದೇ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಇದೇ ಥರನೇ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಾಯಿದ್ದೀರಾ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ವೀಡಿಯೋಸ್ನ ಶೇರ್ ಮಾಡಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಲೇ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೋಡಿ, ಇವ್ರಿಗೇನೆ ಅದು ಒಂದು ಸ್ವಲ್ಪ ತುಂಬ ಕಪ್ಪು ಕಪ್ಪು ಕಲೆಗಳಾಗ್ಬಿಟ್ಟಿತ್ತು ಕಣ್ಣು ಕೆಳಗಡೆ, ಹಾಗೆಯೇ ತುಟಿ ಪಕ್ಕ ಎಲ್ಲ ತುಂಬಾ ಕಪ್ಪಾಗ್ಬಿಟ್ಟಿತ್ತಂತೆ, ಪಿಗ್ಮೆಂಟೇಷನ್ ಥರ ಆಗ್ಬಿಟ್ಟು. ಹಾಗೆಯೇ ಪಿಂಪಲ್ಸ್ ಮಾರ್ಕ್ಸು ಕೂಡ ಇತ್ತು, ತುಂಬ ಚೆನ್ನಾಗಿ ಅಕ್ಕವಾಡ ಕಾಣಿಸ್ತಿತ್ತು. ಬಟ್ ಇವಾಗ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅವರೇ ಶೇರ್ ಮಾಡ್ಕೊಂಡಿದ್ದಾರೆ. ಇದಂತೂ ಯಾವುದೇ ಸುಮ್ಮ ಸುಮ್ಮನೆ ಏನೂ ಹಾಕಿಲ್ಲ ಅಪ್ಪ, ಕಸ್ಟಮರ್ಸ್ ಕಳಿಸಿರೋದನ್ನೇ ನಾನು ಹಾಕಿದ್ದೀನಿ. ಬಿಫೋರ್ಗೂ ಆಫ್ಟರ್ಗೂ ಎಷ್ಟು ವ್ಯತ್ಯಾಸ ಇದೆ ನೀವೇ ನೋಡ್ತಾ ಇರ್ಬೋದು. ಓನ್ಲಿ ಟೆನ್ ಡೇಸ್ ಆಗಿದೆ ಅಷ್ಟೇ ಅವ್ರು ಯೂಸ್ ಮಾಡಿ. ಬೇಕು ಅಂತ ಅನ್ನೋರು ಬುಕ್ಕಿಂಗ್ ಮಾಡಿ ತೊಗೊಳ್ಳಿ. Thank you.